ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕಂಬಾಲಹಳ್ಳಿ ಡಾಕ್ಟರ್ ರವೀಂದ್ರ ಕೆವಿರವರಿಗೆ ಡಾಕ್ಟರೇಟ್ ಪದವಿ ಪ್ರಮಾಣ ಪತ್ರ ರಾಜ್ಯಪಾಲರಿಂದ ಹಾಗೂ ಉನ್ನತ ಶಿಕ್ಷಣ ಸಚಿವರಿಂದ ಪ್ರಶಸ್ತಿ ಪ್ರದಾನ. ಕಂಬಾಲಹಳ್ಳಿ ಡಾಕ್ಟರ್ ರವೀಂದ್ರ ಕೆವಿ ಯಾರಿರಬಹುದು ಎಂಬ ಆಲೋಚನೆ ಬರಬಹುದು. ಎಸ್, ಹೌದು, ಡಾಕ್ಟರ್ ರವೀಂದ್ರ ಕೆವಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಗೆ ಸೇರಿದ ಕಂಬಾಲಪಲ್ಲಿಯ ಯುವ ಪ್ರತಿಭೆ. ಇಡೀ ಭಾರತದ ಚರಿತ್ರೆಯಲ್ಲಿ ದಲಿತರ ಕರಾಳ ಬದುಕೊಂದನ್ನು ಸೃಷ್ಟಿಸಿದ ನೆಲ ಅದು. ಇಂತಹ ನೆಲದಲ್ಲಿ ದಲಿತ ಬಡ ಕುಟುಂಬಕ್ಕೆ ಸೇರಿದ ವೆಂಕಟರಮಣ ಮತ್ತು ಮಾರಮ್ಮ ದಂಪತಿಗಳ ಹಿರಿಯ ಮಗ. ಶ್ರೀತರಿಗೆ ತಂಗಿ ರಮಾದೇವಿ ರಾಜಶೇಖರ, ತಮ್ಮ ರಾಮಾಂಜಿ ಬಟ್ಲಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ರವೀಂದ್ರ ಕೆವಿರವರು ಉನ್ನತ ವ್ಯಾಸಂಗಕ್ಕಾಗಿ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಪ್ರವೇಶಿಸುವುದನ್ನು ಗಮನಿಸಿದಾಗ ಬಹುಶಃ ಕಂಬಾಲಪಲ್ಲಿ ಎಂಬ ಗ್ರಾಮದಲ್ಲಿ ದಲಿತ ಸಮುದಾಯದಲ್ಲಿ ಉನ್ನತ ಶಿಕ್ಷಣ ಪಡೆದ ಏಕೈಕ ವ್ಯಕ್ತಿ ಎಂಬುದು ಸಂತಸದ ವಿಚಾರ. ಡಾಕ್ಟರ್ ರವೀಂದ್ರ ಕೆವಿರವರು ಬೆಂಗಳೂರು ವಿಶ್ವವಿದ್ಯಾಲಯ ಕನ್ನಡ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಬಿ ಗಂಗಾಧರ್ ಅವರ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯೋತ್ತರ ಕರ್ನಾಟಕದ ಚಳುವಳಿಯ ಹಾಡುಗಳು ಒಂದು ಅಧ್ಯಯನ ಎಂಬ ವಿಷಯವನ್ನು ಕುರಿತು ಸಂಶೋಧನಾ ಪ್ರಬಂಧವನ್ನು ಸಿದ್ಧಪಡಿಸಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ್ದು, ಸದರಿ ಪ್ರಬಂಧಕ್ಕೆ ಶ್ರೀತರಿಗೆ ಬೆಂಗಳೂರು ವಿಶ್ವವಿದ್ಯಾಲಯವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಡಾಕ್ಟರೇಟ್ ಪದವಿಯನ್ನು ಕರ್ನಾಟಕ ಸರ್ಕಾರದ ರಾಜ್ಯಪಾಲರು ಹಾಗೂ ಕುಲಾಧಿಪತಿಗಳಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಮತ್ತು ಚಿಂತಾಮಣಿಯ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪ್ರಧಾನ ಪದವಿ ಪ್ರಮಾಣ ಪತ್ರವನ್ನು ಪ್ರದಾನ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಡಾಕ್ಟರ್ ಜಯಕರ ಎಸ್ ಎಂ ಕುಲಪತಿಗಳು ಬೆಂಗಳೂರು ವಿಶ್ವವಿದ್ಯಾಲಯ, ಕೆ ಟಿ ಶಾಂತಲಾ ಕುಲಸಚಿವರು, ಡಾಕ್ಟರ್ ಸಿ ಎಸ್ ಕರಿಗಾರ್ ಕುಲಸಚಿವರು ಮೌಲ್ಯಮಾಪನ, ಡಾಕ್ಟರ್ ಎಂ ಸುನೀತಾ ವಿತ್ತಾಧಿಕಾರಿಗಳು ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತಿತರರು ಭಾಗವಹಿಸಿದ್ದರು. ಡಾಕ್ಟರ್ ರವೀಂದ್ರ ಕೆರವರು B A, M A, B E D, P H D ಪದವಿಗಳನ್ನು ಪಡೆದಿರುತ್ತಾರೆ. ಸದಾ ಅಧ್ಯಯನದಲ್ಲಿ ನಿರತರಾಗಿರುವ ಶ್ರೀಯುತರು ಕನ್ನಡ ಸಾಹಿತ್ಯ ಲೋಕಕ್ಕೆ ನವಿಲುಗರಿಯ ಗರ್ಭ ಸಂಪಾದನೆ, ಕನ ಕವಲು ಚಿಗುರುವ ಹೊತ್ತು ವಿಮರ್ಶೆ, ಆಧುನಿಕ ಭಾರತದ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಪಾದನೆ, ನೆಲದ ನಡುವಿನ ದನಿ ವಿಮರ್ಶೆ, ನೆಲದ ಕಾಲುಗಳ ನೆನೆದು ಸಂಪಾದನೆ ಕೃತಿಗಳನ್ನು ಕೊಡುಗೆಯಾಗಿ ನೀಡಿರುತ್ತಾರೆ. ಇದಲ್ಲದೆ ಶ್ರೀಯುತರು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಹಲವಾರು ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿ ಸರಾಸರಿ ನಲವತ್ತಕ್ಕೂ ಹೆಚ್ಚು ವಿಷಯಗಳನ್ನು ಕುರಿತು ತಮ್ಮ ಪ್ರಬಂಧಗಳನ್ನು ಮಂಡಿಸಿರುತ್ತಾರೆ ಮತ್ತು ಪ್ರಕಟಿಸಿರುತ್ತಾರೆ. ಇಂತಹ ಬಹುಮುಖ ಪ್ರತಿಭೆಯುಳ್ಳಂತಹ ಡಾಕ್ಟರ್ ರವೀಂದ್ರ ಕೆವಿರವರು ಪ್ರಸ್ತುತ ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ ರಾಮನಗರದ ಕನ್ನಡ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ವಿಷಯ.
ಡಾಕ್ಟರ್ ರವೀಂದ್ರ ಕೆವಿರವರಿಗೆ ಡಾಕ್ಟರೇಟ್ ಪದವಿ ಪ್ರಮಾಣ ಪತ್ರ ಭಾಜನರಾಗಿರುವ ಸಂದರ್ಭದಲ್ಲಿ ಅವರ ಕುಟುಂಬ ವರ್ಗದವರು, ಬಂಧು ಬಳಗ, ಹಿತೈಷಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
Ravindra K V, Shilpa B M, Shivamadhu M, Srinivasa N, Sujatha M Avate, Supriya M, Suresha N, Suresha N. Next English, Charitra H G, Janardhan R D. Next communication, be ready. Nandisha N, Nitish P. Next economics ಮುಗೀತು. ಕನ್ನಡ.